CM ಸೇಫ್ ಆದ್ರೆ ಕಮಲದಳಕ್ಕೆ ಭಾರಿ ಸಂಕಷ್ಟ. HDK BYV ಆರ್ ಅಶೋಕ್ ಖೇಲ್ ಖತಂ. ಕುಮಾರಣ್ಣನ ಅಸಲಿ ಪ್ಲಾನ್ ನೋಡಿ ಬಿಜೆಪಿಯೇ ಶಾಕ್. ಮೂಡ ಪ್ರಕರಣದಲ್ಲಿ ಸಿಎಂ siddaramaiah ಮೇಲೆ ನೇರ ಆರೋಪ ಇಲ್ಲ. ಸಿಎಂ ಪತ್ನಿಯವರು ನಮಗೆ ಇಂಥ ಕಡೆಯ ಜಮೀನಿಗೆ ಬದಲಾಗಿ ಸೈಟುಗಳನ್ನು ಕೊಡಿ ಅಂತ ಕೇಳಿಲ್ಲ. siddaramaiah ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಪ್ರಬಲ ಸಾಕ್ಷ್ಯಾಧಾರಗಳು ಇಲ್ಲ. ಹೀಗಿದ್ರೂ ಮೂಡ ಪ್ರಕರಣದಲ್ಲಿ siddaramaiah ಮೇಲೆ ಗೂಬೆ ಕೂರಿಸಿ ಅವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಲೇಬೇಕು, ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲೇಬೇಕು ಅಂತೇಳಿ ಕಮಲದಳ ನಾಯಕರು ಪಟ್ಟು ಹಿಡಿದಿದ್ದಾರೆ. ಆದ್ರೆ ಇದೇ 29ರಂದು ಮೂಡ ವಿಚಾರಣೆ ನಡೆಸಲಿರುವ ಹೈಕೋರ್ಟ್ ಅದ್ಯಾವ ತೀರ್ಪು ಕೊಡುತ್ತೆ ಅನ್ನೋ ಕುತೂಹಲ ಗರಿಗೆದರಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಒಂದೊಮ್ಮೆ ಹೈಕೋರ್ಟ್ನಲ್ಲಿ siddaramaiah ಪ್ರಕರಣಕ್ಕೆ ಸ್ಟೇ ಸಿಕ್ಕರೆ ಅಥವಾ siddaramaiah ಪರವಾಗಿ ತೀರ್ಪು ಬಂದ್ರೆ ಕಮಲದಳ ಪಕ್ಷಗಳಿಗೆ ಅಸಲಿ ಪಿಕ್ಚರ್ ಶುರುವಾಗುತ್ತೆ. ಅಂದ್ರೆ ಭಾರಿ ಸಂಕಷ್ಟ ಎದುರಾಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಹಾಗಾದ್ರೆ ಮೂಡ ಪ್ರಕರಣದಲ್ಲಿ ಸಿದ್ದು ಸೇಫ್ ಆದ್ರೆ HDK BYV ಆರ್ ಅಶೋಕ್ ಖೇಲ್ ಖತಮ್ ಆಗುತ್ತಾ? ರಾಜ್ಯ ರಾಜಕಾರಣದಲ್ಲಿ ಸಿಡಿನ ಸಮರ ಕಿಳಿಯುತ್ತಾ ರಾಜ್ಯ ಕಾಂಗ್ರೆಸ್? ಕುಮಾರಣ್ಣನ ಅಸಲಿ ಪ್ಲಾನ್ ನೋಡಿ ಬಿಜೆಪಿ ಶಾಕ್ ಆಗಿರೋದಕ್ಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ಎರಡು ಪಕ್ಷಗಳ common enemy CM Siddaramaiah. Siddaramaiah CM ಕುರ್ಚಿಯಲ್ಲಿ ಇದ್ದಷ್ಟು ದಿನ ಈ ಎರಡು ಪಕ್ಷಗಳಿಗೆ ಕರ್ನಾಟಕದಲ್ಲಿ ಉಳಿಗಾಲವಿಲ್ಲ. ಹೀಗಾಗಿ ಮೊದಲು ಸಿದ್ದು ಸರ್ಕಾರವನ್ನ ಉರುಳಿಸಬೇಕು, ಆನಂತರ ಕಾಂಗ್ರೆಸ್ ಸರ್ಕಾರವನ್ನ ಕರ್ನಾಟಕದಲ್ಲಿ ಕಿತ್ತು ಬಿಸಾಕಬೇಕು ಅನ್ನೋದು ಕಮಲದಳ ಪಕ್ಷಗಳ ಅಸಲಿ ಪ್ಲಾನ್. ಒಂದೊಮ್ಮೆ ಕಳಂಕರಹಿತ siddaramaiah 5 ವರ್ಷಗಳ ಕಾಲ ಸಿಎಂ ಕುರ್ಚಿಯಲ್ಲಿ ಮುಂದುವರೆದು 5ಕ್ಕೆ 5 ಗ್ಯಾರಂಟಿಗಳು ಸಮರ್ಪಕವಾಗಿ ಜಾರಿಯಲ್ಲಿದ್ರೆ 2028ರಲ್ಲೂ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದ್ರಲ್ಲಿ ಡೌಟೇ ಇಲ್ಲ. 2028ರ ವಿಧಾನಸಭಾ ಚುನಾವಣೆಗೂ ಮೊದಲಿಂದಲೇ ಡಿಕೆಶಿ ಸಿಎಂ ಅಂತೇಳಿ ಕಾಂಗ್ರೆಸ್ ಬಿಂಬಿಸಿದ್ರೆ ಕುಮಾರಣ್ಣನ ಪಟಾಲಂ ಹಳೆ ಮೈಸೂರು ಭಾಗದಿಂದ ಗಂಟು ಮೂಟೆ ಕಟ್ಟಬೇಕಾಗುತ್ತೆ. ಯಾಕಂದ್ರೆ dk shivakumar ಒಕ್ಕಲಿಗರ ಏಕಮೇವ ದ್ವಿತೀಯ ನಾಯಕರಾಗಿ ಹೊರಹೊಮ್ಮಲಿದ್ದಾರೆ. ಹೀಗಾಗಿ 2028ರಲ್ಲಿ ಡಿಕೆಶಿ ಕಾಂಗ್ರೆಸ್ನ ಸಿಎಂ ಅಭ್ಯರ್ಥಿ ಅಂತೇಳಿ ಘೋಷಿಸಿದ್ರೆ ಜೆಡಿಎಸ್ 10 ಸೀಟುಗಳು ಗೆಲ್ಲೋದು ಕೂಡ ಅನುಮಾನ ಎನ್ನಲಾಗ್ತಿದೆ. ಇದೇ ಭಯದಿಂದ ಕುಮಾರಸ್ವಾಮಿ ತಮ್ಮ ಶತ್ರು ಪಕ್ಷವಾಗಿರೋ ಬಿಜೆಪಿ ಜೊತೆ ಕೈ ಜೋಡಿಸಿರೋದು. ಮೊದಲು ಕಾಂಗ್ರೆಸ್ ಅನ್ನ ಹಣಿಯೋಣ, ಆಮೇಲೆ ಬಿಜೆಪಿ ಜೊತೆ ಗುದ್ದಾಡೋಣ ಅನ್ನೋ ಪ್ಲಾನ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, HD Kumaraswamy ಅವರ ಆ ಖತರ್ನಾಕ್ ಪ್ಲಾನ್ ನೋಡಿ ಖುದ್ದು ಬಿಜೆಪಿ ನಾಯಕರೇ ಶಾಕ್ ಆಗಿದ್ದಾರೆ. ಹಾಗಾದ್ರೆ ಏನದು ಪ್ಲಾನ್ ಅಂದ್ರ, ಮಂಡ್ಯದಿಂದ ಗೆದ್ದು ಕೇಂದ್ರ ಮಂತ್ರಿಯಾಗಿರೋ ಕುಮಾರಸ್ವಾಮಿ ತಮ್ಮಿಂದ ತೆರವಾಗಿರೋ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ ತಮ್ಮ ಪುತ್ರನನ್ನು ಅಖಾಡಕ್ಕಿಳಿಸಿ ಮೋದಿ ವೇವ್ನಲ್ಲಿ ಗೆಲ್ಲಿಸಿಕೊಳ್ಳಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಜೊತೆಗೆ ನಿಖಿಲ್ ಚನ್ನಪಟ್ಟಣದಿಂದ ಗೆದ್ದು ರಾಜ್ಯದಲ್ಲಿ siddaramaiah ಅಧಿಕಾರದಿಂದ ಕೆಳಗಿಳಿದು ಕಾಂಗ್ರೆಸ್ ಸರ್ಕಾರ ಅಸ್ಥಿರಗೊಂಡ್ರೆ ಆಪರೇಷನ್ ಕಮಲದ ಮೂಲಕ ಕಮಲದಳ ದೋಸ್ತಿ ಸರ್ಕಾರ ರಚಿಸೋ ಪ್ಲಾನ್ ಕೂಡ ತೆರೆಮರೆಯಲ್ಲಿ ನಡೆಯುತ್ತಿದೆ. ಅಂತ ಸುವರ್ಣ ಅವಕಾಶ ಒದಗಿ ಬಂದ್ರೆ ದೋಸ್ತಿ ಸರ್ಕಾರದಲ್ಲಿ ಕುಮಾರಸ್ವಾಮಿಗೆ ಸಿಎಂ ಆಗೋ ಯೋಗ ಒಲಿದು ಬರಲಿದೆ. ಜೊತೆಗೆ ತಮ್ಮ ಪುತ್ರ ನಿಖಿಲ್ಗೆ ಮಂತ್ರಿ ಪಟ್ಟ ಕಟ್ಟೋ ಪ್ಲಾನ್ ಕೂಡ ಕುಮಾರಸ್ವಾಮಿ ಮಾಡಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಈ ವಿಷಯ ಬಿಜೆಪಿಗರಿಗೆ ಗೊತ್ತಿಲ್ಲ ಅಂತೇನೂ ಇಲ್ಲ.
ಆದ್ರೆ ರಾಜ್ಯ ಬಿಜೆಪಿಯ BY Vijayendra ಮತ್ತು ಆರ್ ಅಶೋಕ್ ಇಬ್ರು ವೀಕ್ ನಾಯಕರಾಗಿದ್ದು, ಸದ್ಯ ಅವರ ಕಾನ್ಸಂಟ್ರೇಷನ್ ಎಲ್ಲ ಮೊದಲು ಸಿದ್ದರಾಮಯ್ಯನವರನ್ನ ಅಧಿಕಾರದಿಂದ ಕೆಳಗಿಳಿಸೋದ್ರ ಕಡೆ ಇದೆ. ಒಂದೊಮ್ಮೆ siddaramaiah muda ಪ್ರಕರಣದಿಂದ ಸೇಫ್ ಆಗ್ಬಿಟ್ರೆ BY Vijayendra ಮತ್ತು ಆರ್ ಅಶೋಕ್ ಅವರ ಕುರ್ಚಿಗಳಿಗೆ ಕುತ್ತು ಬರೋದು ಗ್ಯಾರಂಟಿ. ಹೀಗಾಗಿ ಕುಮಾರಣ್ಣನ ಕತೆ ಆಮೇಲೆ ನೋಡ್ಕೊಂಡ್ರಾಯ್ತು, ಮೊದಲು ನಮ್ಮ ಕುರ್ಚಿ ಉಳಿಸಿಕೊಳ್ಳೋಣ ಅಂತೇಳಿ ಸಿಎಂ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸೋದಕ್ಕೆ ಯೋಚಿಸುತ್ತಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಮೂಡ ಪ್ರಕರಣದಲ್ಲಿ siddaramaiah ಬಹುತೇಕ ಕಾನೂನು ಸಂಕಷ್ಟದಿಂದ ಪಾರಾಗ್ತಾರೆ ಅನ್ನೋ ಮಾತುಗಳು ಕಾಂಗ್ರೆಸ್ ಪಾಳೆಯದಲ್ಲಿ ಕೇಳಿ ಬರ್ತಿವೆ. ಹಾಗೇನಾದ್ರೂ siddaramaiah ಸೇಫ್ ಆದ್ರೆ HD Kumaraswamy, BY Vijayendra ಹಾಗೂ ಆರ್ ಅಶೋಕ್ ಅವರ ರಾಜಕೀಯ ಜೀವನದ ಖೇಲ್ ಖತಮ್ ಆಗಲಿದೆ. ಈ ಮೂವರ ವಿರುದ್ಧವೂ ಕೆಲವು ಗಂಭೀರ ಆರೋಪಗಳಿದ್ದು, ರಾಜ್ಯ ಕಾಂಗ್ರೆಸ್ ಹುಡುಕಿ ಹುಡುಕಿ ಇವರಿಗೆ ಕಾನೂನು ಸಂಕಷ್ಟವನ್ನ ತಂದೊಡ್ಡೋದು ಗ್ಯಾರಂಟಿ. ಈಗಾಗಲೇ 40% ಕಮಿಷನ್ ಕರ್ಮಕಾಂಡ, ಬಿಟ್ಕಾಯಿನ್ ಸ್ಕ್ಯಾಮ್, PSI ನೇಮಕಾತಿ ಅಕ್ರಮ, ಕೊರೋನಾ ಹಗರಣ, ಹೀಗೆ ಹತ್ತು ಹಲವು ಬಿಜೆಪಿ ಹಗರಣಗಳ ಬಗ್ಗೆ ತನಿಖೆ ಪ್ರಗತಿಯಲ್ಲಿದ್ದು, ಸಿಗೋ ಒಂದೊಂದು ಪ್ರಕರಣವನ್ನ ಕಾಂಗ್ರೆಸ್ ತುಂಬಾ ಗಂಭೀರವಾಗಿ ಪರಿಗಣಿಸುತ್ತಿದೆ. ಜೊತೆಗೆ ಕಮಲದಳ ಪಕ್ಷಗಳ ವಿರುದ್ಧ ರಾಜಕೀಯ ಸೇಡು ತೀರಿಸಿಕೊಳ್ಳಲು ಕಾದು ಕೂತಿದೆ. ಹೀಗಾಗಿ ಆಗಸ್ಟ್ 29ರ ಹೈಕೋರ್ಟ್ ವಿಚಾರಣೆ ಮತ್ತು ತೀರ್ಪಿನತ್ತ ಎಲ್ಲರ ಗಮನ ಹರಿದಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.